ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಮುಂದಿನ ಶುಕ್ರವಾರದ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. ಮಾರ್ಕೆಟ್ ಕಲ್ತ್ರೆ ಈಸಿ ಆಗುತ್ತೆ, ಅದರ್ವೈಸ್ ಆಲ್ವೇಸ್ ಮಾರ್ಕೆಟ್ ಟಫ್ ಆಗುತ್ತೆ. It's like A market ಕೂಡ ಇವತ್ತು ಅಷ್ಟೇ ಟ್ರಿಕ್ಕಿ ಮಾರ್ಕೆಟು. ನಿನ್ನೆ ಸ್ಟೂಡೆಂಟ್ಸ್ಗೂ ಕೂಡ ಗೈಡ್ ಮಾಡಿದೆ, ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ ಆದಷ್ಟು ಟ್ರೇಡ್ಸ್ನ ಅವಾಯ್ಡ್ ಮಾಡಿ ಅಂಟಿಲ್ ಅನ್ಲೆಸ್ ನಮ್ಮ ಲೆವೆಲ್ ಬ್ರೇಕ್ ಡೌನ್ ಆಗೋವರೆಗೂ ವೆಯ್ಟ್ ಮಾಡಿ ಮಾರ್ಕೆಟಲ್ಲಿ, because gap up or gap down ಆದರೆ ವೆರಿ ಈಸಿ ಆಗುತ್ತೆ ಅಂತ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಮುಂಚೆ let see profit or loss. ಇವತ್ತು ಆ್ಯಕ್ಚುಲಿ ಫ್ರೈಡೇ ಕೂಡ ಆಗಿರೋದ್ರಿಂದ no more risk, so I just done for the day. ನಂದು ದಿನ ಟಾರ್ಗೆಟ್ ಏನಿದೆ ರೀಚ್ ಮಾಡ್ಕೊಂಡು ಏನೇ ಹ್ಯಾಪಿ. ಇದಕ್ಕಿಂತ no more expectations in the market, no more expectations ಅಂತೂ ಇಟ್ಕೊಂಡಿಲ್ಲ. ಸೊ ರಿಫ್ರೆಶ್ ಕೂಡ ಮಾಡಿದ್ದೀನಿ, ನೋಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ಎಲ್ಲಿ ತೊಗೊಂಡೆ, ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸೊ ಸಿಂಪಲ್ ಲಾಜಿಕ್ಕು, ಲೈಕು ಇವತ್ತು ನಿಮಗೆ ರಿಪ್ಲೈ ಬಾರ್ ಹಾಕಿದ್ರು ಕೂಡ ಏನು ಮಚ್ ಡಿಫ್ರೆನ್ಸ್ ಏನು ಅನಿಸಲ್ಲ. ಏನಕ್ಕೆ ಅಂದರೆ ಇವತ್ತು ನಿನ್ನೆ ವೈಡ್ ರೇಂಜ್ ಆಗಿರೋದ್ರಿಂದ ನಮಗೆ ಮಾರ್ಕೆಟಲ್ಲಿ ಸೊ ಮಾರ್ಕೆಟ್ ಎಕ್ಸಾಕ್ಟಾಗಿ ಸೇಮ್ ಏನಿದೆ ಅದೇ ರೇಂಜಲ್ಲೇ ಇರುತ್ತೆ, ಓಕೆನಾ. ಸೊ ಹಾಗಾಗಿನೇ ನಿನ್ನೆ ನಾನು ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಆದರೆ if it is breaks this level definitely will go for ಒಂದು ಉತ್ತಮವಾದ ಬೈಯಿಂಗ್ ಸೈಡ್ ನೋಡೋಣ. ಗ್ಯಾಪ್ ಡೌನ್ ಓಪನ್ ಆದರೆ if it is breaks this level, ಈ ಲೆವೆಲಿಂದ ಕೆಳಗಡೆಗೆ ಬಂದರೆ ಡೆಫಿನೆಟಾಗಿ ನಾವೊಂದು ಪುಟ್ ಸೈಡ್ ಟ್ರೇಡ್ನ, ಶಾರ್ಪ್ ಸೆಲ್ಲಿಂಗ್ ಸೈಡ್ ಟ್ರೇಡ್ನ ನೋಡೋಣ ಅಂತ. ಮಾರ್ಕೆಟು ಫ್ಲಾಟಿಶ್ ಓಪನ್ ಆದರೆ ತುಂಬ ಕನ್ಫ್ಯೂಷನ್ ಇರುತ್ತೆ ಮಾರ್ಕೆಟಲ್ಲಿ, ಎರಡೂ ಸೈಡ್ ಟ್ರೇಡ್ ಮಾಡೋ ವಾಲಟಿಲಿಟಿ ಜಾಸ್ತಿ ಇರುತ್ತೆ. ಸೊ ಬಿ ಕೇರ್ಫುಲ್, ವೆಯ್ಟ್ ಮಾಡಿ ಟ್ರೇಡ್ ಮಾಡಿ ಅಂತ ಹೇಳಿದ್ದೀನಿ ನಾನು, ಓಕೆನಾ. ವೆಯ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ. ಸೊ ನಾನಿವತ್ತು ಟ್ರೇಡ್ ಎಲ್ಲಿ ವೆಯ್ಟ್ ಮಾಡಿ ಇದು ಮಾಡಿದೆ, first candle flattish open, doji type useless. Second candle doji type useless. Third candle market ಒಂದು ಸೈಡೆಡ್ ಮೂಮೆಂಟ್ ಕೊಡ್ತು, ಬಟ್ ಅದೂ ಯೂಸ್ಲೆಸ್ ಅಂದ್ಕೊಂಡೇ ಐತೆ. ಸೊ ಯಾವಾಗ ಫೋರ್ತ್ ಕ್ಯಾಂಡಲ್ ಕಂಪ್ಲೀಟ್ ಆಯಿತು, ಈ ಲೆವೆಲ್ ಏನಿದೆ ನಮ್ಮದು ಪಾಯಿಂಟ್ ಫೈವ್ ಲೆವೆಲಿಂದ ಕೆಳಗಡೆ ಬಂತು, ಒಂದು ರಿಸ್ಕ್ ತೊಗೊಳ್ಳೋಣ ಇಲ್ಲಿಂದ ಮಾರ್ಕೆಟಲ್ಲಿ. ಸೊ ಇನ್ನು ಒಂದು ರಿಸ್ಕ್ ತೊಗೊಳ್ಳೋಣ, ಅಟ್ಲೀಸ್ಟ್ ನನಗೆ ಒಂದು ಹತ್ತರಿಂದ ಹನ್ನೆರಡು ಪಾಯಿಂಟ್ ಅಂತೂ ಮಾರ್ಕೆಟ್ ಕೊಡುತ್ತೆ. ಇಲ್ಲಿಂದ ಲೈಕ್ ಎಕ್ಸ್ಪೆಕ್ಟೇಷನು ಒಂದು ರಿಸ್ಕಿಗೆ ಅಂತೂ ಮಾರ್ಕೆಟ್ ಸಿಗುತ್ತೆ ಅಂತ. ಸೇಮೇ ವೆರಿ ನೆಕ್ಸ್ಟ್ ಕ್ಯಾಂಡಲ್ ನಾನು ಕೂಡ ಟ್ರೇಡ್ ಎತ್ಕೊಂಡೆ. ಈ ಕ್ಯಾಂಡಲ್ ಕಂಪ್ಲೀಟ್ ಆಗ್ತಿದ್ದಂಗೆ ಟ್ರೇಡ್ ತೊಗೊಂಡೆ ನಾನು. ಸೊ ಆ ಕ್ಯಾಂಡಲ್ ಕಂಪ್ಲೀಟ್ ಆಗ್ತಿದ್ದಂಗೆ ಟ್ರೇಡ್ ತೊಗೊಂಡೆ. ಟ್ರೇಡ್ ತೊಗೊಂಡ್ಮೇಲೆ ಈ ಕ್ಯಾಂಡಲಲ್ಲಿ almost I captured that points. Almost ನನಗೆ ಅದು ಉತ್ತಮವಾದ ಪಾಯಿಂಟ್ನೇ ಕೊಡ್ತು ನನಗೆ ಈ ಕ್ಯಾಂಡಲಲ್ಲಿ. So I just finish my day. But ನನಗೂ ಕೂಡ ಭಯ ಆಯಿತು ಇವತ್ತು, ಏನಕ್ಕೆ ಅಂದರೆ ಮಾರ್ಕೆಟ್ ಸೈಡ್ ವೇಸ್ ಇದೆ, ಇಲ್ಲಿಂದ ಎಲ್ಲಿಂದ ಬೇಕಾದರೂ ರಿವರ್ಸ್ ಆಗ್ಬೋದು ಮಾರ್ಕೆಟು, ಯಾವ ಥರ ಬೇಕಾದ್ರೂ ಸ್ಪೈಕ್ ಆಗ್ಬೋದು, because ಮಾರ್ಕೆಟಲ್ಲಿ ಕ್ಲಾರಿಟಿ ಇಲ್ಲ ಇವಾಗ. ಸೊ ವೈಡ್ ರೇಂಜ್ ಇರೋದ್ರಿಂದ ಕ್ಲಾರಿಟಿ ಇಲ್ಲ, ಅದೇ ರೀಸನ್ಗೆ ವೆಯ್ಟ್ ಮಾಡಿ ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇತ್ತು. ಸೊ ಅದಕ್ಕೆ ನಾನು ಕೂಡ ವೆಯ್ಟ್ ಮಾಡಿ let's wait and trade it ಅಂತಲೇ ವೆಯ್ಟ್ ಮಾಡ್ತಾ ಇದ್ದೆ ಮಾರ್ಕೆಟಲ್ಲಿ, ನೋಡೋಣ ಮಾರ್ಕೆಟು ಏನು ಮಾಡ್ಬೋದು ಅಂತ. ಸೊ ಇವಾಗ ನಿಮಗೆ ಮಾರ್ಕೆಟಲ್ಲಿ ಇನ್ನೂ ಟ್ರೇಡ್ ಮಾಡಬೇಕು ಅಂದರೆ ಸ್ವಲ್ಪ ಟಫ್ ಇದೆ. ರೀಸನ್ ಕೂಡ ಇಷ್ಟೇ, ನಿನ್ನೆ ಆ್ಯಕ್ಚುಲಿ ಶಾರ್ಪ್ ಬೈಯಿಂಗ್ ಕೂಡ ಹೋಗಿದೆ. ಸೊ ಅದು ರಿಟ್ರೇಸ್ಮೆಂಟು ಆಲ್ಮೋಸ್ಟು ನಮಗೆ ಫಿಫ್ಟಿ ಪರ್ಸೆಂಟ್ನ ಮಾರ್ಕೆಟ್ ತಿಂದು ಕೂಡ ಆಗಿತ್ತು. ಸೊ ಅದೇ ರೀಸನ್ಗೆ ನಾನು ಇವತ್ತು ಪುಟ್ ಸೈಡ್ ಟ್ರೇಡ್ನ ಮಾಡಿದ್ದು. ಫಿಫ್ಟಿ ಪರ್ಸೆಂಟ್ನ already market like one time touch ಮಾಡಿ ಸಪೋರ್ಟ್ ತಗೊಂಡೋಗಿದೆ. ಸೊ ಸಪೋಸ್ ಇವ್ರುಗಳ ಪೊಸಿಷನ್ಸ್ ಏನಾದರೂ ಬ್ರೇಕ್ ಡೌನ್ ಆದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಬೈಯಿಂಗ್ ಸೈಡ್ ಸೆಲ್ಲಿಂಗ್ ಸೈಡ್ ಸಿಗ್ಬೋದು ಅಂತ. ನಾವು ಟ್ರಿಕ್ಕಿ ಏನು ಗೊತ್ತಾ, this is the level was tricky. ನಾವು ಈ ಲೆವೆಲು ಟ್ರಿಕ್ಕಿಯಾಗಿ ಆ್ಯಕ್ಟ್ ಮಾಡುತ್ತೆ. ಸೊ ಈ ಲೆವೆಲಿಂದ ನಿಮಗೆ ಬೈಯಿಂಗ್ ಸೈಡ್ ಕೂಡ ಹೋಗೋ ಚಾನ್ಸಸ್ ಕೂಡ ಇದೆ, ಇಲ್ಲ ಶಾರ್ಪ್ ಫಾಲ್ ಕೂಡ ಚಾನ್ಸಸ್ ಕೂಡ ಇದೆ. ಬಟ್ ಅಂಟಿಲ್ ಅನ್ಲೆಸ್ ಈ ಲೆವೆಲ್ನ ನಿಮಗೆ ಬ್ರೇಕ್ ಡೌನ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಟ್ರೇಡ್ಗೆ ಕೈ ಹಾಕಬೇಡಿ. ಈ ಲೆವೆಲ್ ಬ್ರೇಕ್ ಡೌನ್ ಆಯಿತು ಅಂದರೆ ಒಂದು ಉತ್ತಮವಾದ ಡೌನ್ ಸೈಡ್ ಫಾಲ್ ಸಿಗುತ್ತೆ. ಈ ಲೆವೆಲ್ ಬ್ರೇಕ್ ಡೌನ್ ಆದರೆ ಆರಾಮ್ಸೆ ಪುಟ್ ಸೈಡ್ ಟ್ರೇಡ್ನ ಟ್ರೈ ಮಾಡಿ, ಓಕೆನಾ. ಅಲ್ಲಿ ತನಕ ಮಾರ್ಕೆಟ್ ಸೈಡ್ ವೇಸ್ ಇದ್ದೇ ಇರುತ್ತೆ ಇವತ್ತು. ಅಲ್ಲಿ ತನಕಲೂ ಮಾರ್ಕೆಟಲ್ಲಿ ಇಲ್ಲೇ ಮಾರ್ಕೆಟು ಡ್ಯಾನ್ಸ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಅದೇ ರೀಸನ್ಗೆ ನಾನು ಕೂಡ ಮಚ್ ಮೋರ್ ರಿಸ್ಕ್ ಬೇಡ ಅಂತಲೇ ತೊಗೊಂಡಿದ್ದು. ಈಗ ನಾನು ಎಕ್ಸಿಟ್ ಆಗಿರಲ್ಲ ಅಂದರೆ ನನಗೆ ಇವಾಗ ಕಾಸ್ಟ್ ಟು ಕ್ಯಾಶ್ ತೋರಿಸ್ತಿರುತ್ತೆ ಮಾರ್ಕೆಟು. ಏನಕ್ಕೆ ಅಂದರೆ ಮಾರ್ಕೆಟ್ ಇದು side ways zone, buyers zone plus golden zone. Point six ಏನಿದೆಯಲ್ಲ it's a golden zone. So golden ಝೋನಿಂದ buying side ಕೂಡ ಹೋಗ್ಬೋದು, ಹೋಗ್ದಲ್ಲೇ ಇರ್ಬೋದು, ಎರಡೂ ಚಾನ್ಸಸ್ ಇದೆ. ಬಟ್ ನನ್ನ ಪ್ರಕಾರ ಇಲ್ಲಿ ಹೋಲ್ಡ್ ಮಾಡೋ ಚಾನ್ಸಸ್ ಹೆವಿ ಇದೆ ಅಂದ್ಕೊಳ್ತೀನಿ. ಮಾರ್ಕೆಟಲ್ಲಿ ಹೋಲ್ಡ್ ಮಾಡಿ ನಿಲ್ಲೋ ಚಾನ್ಸಸ್ ಹೆವಿ ಇದೆ, ಸೈಡ್ ವೇಸ್ ಆಗೋ ಚಾನ್ಸಸ್ ಕೂಡ ಹೆವಿ ಇದೆ. ನಮಗೆ ಗ್ಯಾ ಗ್ಯಾಪ್ ಡೌನ್ ಓಪನ್ ಆಗಿದ್ದಿದ್ರೆ ವೆರಿ ಈಸಿ ಇರ್ತಿತ್ತು, ಇಲ್ಲ ಗ್ಯಾಪ್ ಅಪ್ ಓಪನ್ ಆಗಿದ್ದರೆ ವೆರಿ ಈಸಿ ಇರ್ತಿತ್ತು, ಓಕೆನಾ. ಹೋಪ್ ನಿಮಗೆ ಎರಡು ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನಾನು ಏನು ಗೈಡ್ ಮಾಡ್ತೀನಿ ನಿಮಗೆ ಅದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು ನಿಮಗೆ. Okay, so what happened in Bank Nifty? Bank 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 ಆಪ್ಷನ್ಸಲ್ಲಿದೆಯಾ? Okay, Bank Nifty same mindset, same logic. Bank Nifty ಕೂಡ ಅಷ್ಟೇ, ನಿನ್ನೆ ಆಲ್ಮೋಸ್ಟ್ ಒಂದು ಫ್ರೆಶ್ ಬ್ರೇಕ್ಔಟ್ನ ಮಾಡಿತ್ತು ಮಾರ್ಕೆಟು. ಫ್ರ ಫ್ರೆಶ್ ಬ್ರೇಕ್ಔಟ್ನ ಸ ಸಸ್ಟೈನ್ ಕೂಡ ಮಾಡೋಕ್ಕಾಗಲಿಲ್ಲ. ಎಲ್ಲಿ ತನಕ ಬಂದಿದೆ ಹೇಳಿ? ಗೋಲ್ಡನ್ ಝೋನ್ ಅಂತ ನಾನು ನಿಮಗೇನು ಹೇಳ್ತೀನಲ್ಲ, ಆ ಗೋಲ್ಡನ್ ಝೋನ್ ತನಕ ಬಂದು ಮಾರ್ಕೆಟ್ನ ಬೈಯಿಂಗ್ ಸೈಡ್ ಎತ್ಕೊಂಡು ಹೋಗಿದ್ದಾರೆ. ಸೊ ಅಗೇನ್ ಬೆಳಗ್ಗೆನೇ ನಿಮಗೆ ಸೇಮ್ ಗೋಲ್ಡನ್ ಝೋನಿಂದಲೇ ಮಾರ್ಕೆಟು ಅಪ್ಸೈಡ್ ಕೂಡ ಬಂದಿದೆ. ಸೊ ಅಲ್ಲಿಂದಲೇ ಮಾರ್ಕೆಟ್ ಅಪ್ಸೈಡ್ ಕೂಡ ಬಂದು ಅಗೇನ್ ಈ ಲೆವೆಲಿಗೆ ಬರ್ತಾ ಇದೆ. You just imagine, ಏನಾದರೂ ಈ ಲೆವೆಲ್ನ ಮಾರ್ಕೆಟ್ ತೆಗೆದ್ರೆ ಮಾರ್ಕೆಟು ವೆರಿ ಶಾರ್ಪ್ ಫಾಲ್ ಇಲ್ಲಿ ತನಕ ಬರ್ಬೋದಾ? ಫೈವ್ ಹಂಡ್ರೆಡ್ ತನಕ, ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ತನಕ market can reach, right? So ಅಲ್ಲಿಂದ ಈ ಈ ಲೆವೆಲ್ನ ತೆಗೆದ್ರೆ ಫಿಫ್ಟಿ ಫೈವ್ ಫೈವ್ ಹಂಡ್ರೆಡ್ ಮಾರ್ಕೆಟಿಗೆ ತುಂಬ ದೂರದಲ್ಲಿಲ್ಲ, ಓಕೆನಾ. ಸೊ ಅಲ್ಲಿ ತನಕ ಬರ್ಬೋದು, ಬಟ್ ತೆಗೀತಾ ಇಲ್ವೋ ನಮಗೆ ಗೊತ್ತಿಲ್ಲ, because already ಮಾರ್ಕೆಟಲ್ಲಿ ಟ್ರ್ಯಾಪ್ ಮಾಡ್ತಿದ್ದಾರೆ. ನಾನು ನಿಮಗೆ ಅದನ್ನೇ ಹೇಳಿದ್ದು, ಇವತ್ತು ಟ್ರ್ಯಾಪಿಂಗ್ ಸಿನಾರಿಯೋ ಜಾಸ್ತಿ ಇದೆ. So be careful until unless ಇದು ಈ ಲೆವೆಲಿಂದ ಕೆಳಗಡೆ ಬರೋವರೆಗೂ ಟ್ರೇಡ್ ಮಾಡ್ಲಿಕ್ಕೆ ಹೋಗಬೇಡಿ. ಟ್ರೇಡ್ ಮಾಡಿದರೆ ಟ್ರ್ಯಾಪ್ ಆಗ್ತೀರಾ ಅಂತ. ಸೇಮೇ ಬೈಯಿಂಗ್ ಸೈಡ್ ಹೋಗಬೇಕು ಅಂದರೂ ನಮಗೆ ಈ ಲೆವೆಲಿಂದ ಬ್ರೇಕ್ಔಟ್ ಆಗೋವರೆಗೂ ಟ್ರ್ಯಾಪ್ ಆಗ್ತೀರಾ ಅಂತ. ಯಾಕೆಂದರೆ ವೈಡ್ ರೇಂಜ್ ಇದೆ. ಸೊ ವೈಡ್ ರೇಂಜ್ ಇದ್ದಾಗ ಯೂಶ್ವಲಿ ಮಾರ್ಕೆಟಲ್ಲಿ ವೈಡ್ ರೇಂಜ್ ಯಾವಾಗ ಯಾವಾಗಿರುತ್ತೆ, ನೆಕ್ಸ್ಟ್ ಡೇ ಮಾರ್ಕೆಟಲ್ಲಿ ಒಂದು ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ, ಓಕೆನಾ. ಸೊ ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಅದೇ ರೀಸನ್ಗೆ ವೈಡ್ ರೇಂಜ್ ಇದ್ದಾಗ ಸೊ ಆಪೋಸಿಟ್ ಟ್ರೇಡ್ ಕೂಡ ಮಾಡಿ ನಾವು ಪ್ರಾಫಿಟ್ ಮಾಡ್ಬೋದು. ಸೊ ನಾವು this is the day where opposite trade ಮಾಡಲಿಕ್ಕೆ ಈಸಿಯಾಗಿ ಸಿಗುವಂಥ ಡೇ ಇದು, ವೈಡ್ ರೇಂಜಲ್ಲಿ ಇರೋದ್ರಿಂದ, ಓಕೆನಾ. ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ, ನಾನು ಏನು ಗೈಡ್ ಮಾಡ್ತೀನಿ ಅಂತ. ಸೊ ನಾನು ನಿಮಗೆ ಇವಾಗಲೂ ಹೇಳ್ತೀನಿ, ನಾನು ಕ್ಲಾಸಲ್ಲಿ ಆಪ್ಷನ್ ಚ ಚೈನ್ ಬಗ್ಗೆ ಏನೂ ಹೇಳ್ಕೊಡೋದಿಲ್ಲ, because option chain ಬಗ್ಗೆ ನನಗೆ ಯೂಸ್ಲೆಸ್ ಥಿಂಗ್ಸ್ ಅನ್ಸೋದ್ಮೇಲೆ ನಾನು ನಿಮಗೆ ಹೇಗೆ ಹೇಳ್ಕೊಡ್ಲಿ? ಆಪ್ಷನ್ ಚೈನಲ್ಲಿ there will be multiple datas ಇರುತ್ತೆ. ಸೊ ಆಲ್ಮೋಸ್ಟ್ ನಿಮಗೆ ಇಷ್ಟು ನಾನು ಗೈಡ್ ಮಾಡಬೇಕಾದ್ರೆ no premium charts, no future chart, no option chain, only price action with Fibonacci, only retracement zones trading, ಓನ್ಲಿ ನಮಗೆ ಮಾರ್ಕೆಟಲ್ಲಿ ಯಾವ ಲೆವೆಲಿಂದ ಎಲ್ಲಿ ಬಯರ್ಸ್ ಇದ್ದಾರೆ, ಎಲ್ಲಿ ಸೆಲ್ಲರ್ಸ್ ಇದ್ದಾರೆ. ಸೊ ಇಷ್ಟುದು ಕೂಡ, ಸಾರಿ ಇದು <laughs> ಗ್ರೀನ್ ರೆಡ್. ಸೊ ಈ ಫಸ್ಟು ನಿಮಗೆ ಆಪ್ಷನ್ ಚೈನ್ ಇಲ್ಲ, ಲೈಕ್ ಪ್ರೀಮಿಯಂ ಚಾರ್ಟ್ಸ್ ನೋಡಲ್ಲ ನಾನು, ಫ್ಯೂಚರ್ ಚಾರ್ಟ್ ನೋಡಲ್ಲ, only spot chart, Fibonacci with price action. ಯಾಕೆಂದರೆ ಇದು ರೈಟ್ ಹಾಕ್ಬೇಕಿತ್ತು, ಅದು ಇಂಟು ಹಾಕ್ಬಿಟ್ಟೆ ಅದಕ್ಕೆ ಅಷ್ಟೇ. So Fibonacci with price action plus ನಿಮಗೆ ಬಯರ್ಸ್ ಸೆಲ್ಲರ್ಸ್ ಎಲ್ಲಿಂದ ಇದಾಗ್ತಿದ್ದಾರೆ ಅಂತ ನೋಡಿ. ಇವಾಗ ಲೆವೆಲ್ ಕೂಡ ನಿಮಗೆ ಆಟೋಮೆಟಿಕ್ಕಾಗಿ ಶಿಫ್ಟ್ ಆಗ್ತಿದೆ. ಯಾಕೆ ಶಿಫ್ಟ್ ಆಗ್ತಿದೆ? That is important. So ಇವಾಗ ನಿಮಗೆ ಶಿಫ್ಟು ಆ ಕಂಟಿನ್ಯೂಸ್ ಆಗಿ ಇಲ್ಲಿಗೆ ಬರುತ್ತೆ, ಇನ್ನೊಂದು ಆ ಎಕ್ಸಾಕ್ಟಾಗಿ ಅರ್ಧ ಗಂಟೆಗೆ ಇಲ್ಲಿಗೆ ಬರುತ್ತೆ. ಸೊ ನಾನು ನಿಮಗೆ ಅದನ್ನೇ ಹೇಳ್ತಿರೋದು, ಮಾರ್ಕೆಟ್ ಏನಾದರೂ ಈ ಲೆವೆಲ್ನ ತೆಗೆದ್ರೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ market will go down side down side down side ಅಂತ ಹೇಳ್ತಿರೋದು ಅದೇ ರೀಸನ್ಗೆ. ಶಿಫ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸ್ಲೋಲಿ ಸ್ಲೋಲಿ. ನಿಫ್ಟಿಯಲ್ಲಿ ಕೂಡ ಶಿಫ್ಟ್ ಆಗಿರುತ್ತೆ. ನೀವು ಇವಾಗ ನಿಫ್ಟಿ ಹೋಗಿ ನೋಡಿದರೆ if you see it, Nifty also shifted. ಇಲ್ಲ, ನಿಫ್ಟಿಯಲ್ಲಿ ಇನ್ನೂ ಶಿಫ್ಟ್ ಆಗಿಲ್ಲ. ನಿಫ್ಟಿಯಲ್ಲಿ ಶಿಫ್ಟ್ ಆಗುತ್ತೆ ಆಲ್ರೆಡಿ. ಎಸ್, ನಿಫ್ಟಿಯಲ್ಲಿ ಕೂಡ ಶಿಫ್ಟ್ ಆಗಿದೆ. ಇಲ್ಲಿಂದ ಮಾರ್ಕೆಟು ಆಲ್ರೆಡಿ ಇಲ್ಲಿಗೆ ಶಿಫ್ಟ್ ಆಗಿದೆ. ಸೊ ಬೇಕಿದ್ರೆ ನೀವು ಇನ್ನೂ ಒಂದು ಐದು ನಿಮಿಷ ವೆಯ್ಟ್ ಮಾಡಿದರೆ you ca you will get to know that ಈ ಲೆವೆಲಿಗೆ ಶಿಫ್ಟ್ ಆಗುತ್ತೆ. ಸೊ ಇವಾಗ ನಾನು ನಿಮಗೇನು ಹೇಳಿದೆ, ಎಕ್ಸಾಕ್ಟಾಗಿ ಗೋಲ್ಡನ್ ಝೋನಿಂದಲೇ ಸಪೋರ್ಟ್ ತೊಗೊಳ್ತಿದೆ ಮಾರ್ಕೆಟು. ಸೊ ಈ ಗೋಲ್ಡನ್ ಝೋನಿಂದ ಸಪೋರ್ಟ್ ತೊಗೊಳ್ತಿದೆ. ನಾನು ನಿಮಗೆ ಅವ ಆಲ್ರೆಡಿ ಹೇಳಿದ್ದೀನಿ, ಇಲ್ಲಿಂದ ಕೆಳಗಡೆ ಬರೋವರೆಗೂ ಶಾರ್ಪ್ ಫಾಲ್ ಎಕ್ಸ್ಪೆಕ್ಟ್ ಮಾಡಿಬಿಡಿ, ಮಾರ್ಕೆಟಲ್ಲಿ ಶಾರ್ಪ್ ಫಾಲ್ ಡೌಟ್ ಇದೆ, ಇಲ್ಲೇ ಸೈಡ್ ವೇಸ್ ಆಗೋ ಚಾನ್ಸಸ್ ಕೂಡ ಇದೆ ಅಂತ. So there will be chances of sideways ನಾವು. So sideways chances heavy ಇದೆ. ಸೊ ಅದಕ್ಕೋಸ್ಕರನೇ ನಾನು ನಿಮಗೆ ಸೈಡ್ ವೇಸ್ ಆಗುತ್ತೆ ಅಂತಲೂ ಕೂಡ ಹೇಳಿದ್ದು. ಸೊ it is like ನಿಮಗೆ ಯಾವುದೇ ಥಿಂಗ್ಸ್ ಆದ್ರೂ ಹೇಳಬೇಕಾದ್ರೆ ಲೈಕ್ ಕ್ಲಿಯರ್ ಕಟ್ ಮೈಂಡ್ ಸೆಟ್ಟಲ್ಲಿ ಏನಿರುತ್ತೆ, ನಮಗೆ ಏನು ಗೊತ್ತಿರುತ್ತೆ ಅದನ್ನೇ ನಾನು ನಿಮಗೆ ಹೇಳಲಿಕ್ಕೆ ಸಾಧ್ಯ ಅಲ್ವಾ? ಅದನ್ನು ಬಿಟ್ಟು ಬೇರೆ ಎಕ್ಸ್ಟ್ರಾ ಥಿಂಗ್ಸ್ ಹೇಳಲಿಕ್ಕೆ ಆಗೋದಿಲ್ಲ, ಓಕೆನಾ? So market slowly slowly put side ಬರ್ಲಿಕ್ಕೆ ಟ್ರೈ ಮಾಡ್ತಿದೆ, ಬಟ್ ಪುಟ್ ಸೈಡ್ ಬರುತ್ತೆ ಇಲ್ವೋ ನಮಗೆ ಗೊತ್ತಿಲ್ಲ, ಬರೋ ಚಾನ್ಸಸ್ ಅಂತೂ ಇದೆ. ಅದೇ ರೀಸನ್ಗೆ ಹೇಳ್ತಾ ಇರೋದು. ಸೊ ಬೇಕು ಅಂದರೆ ಇನ್ನು ಲೈಕು ನಿಮಗೆ ಹೇಗೆ ಇಷ್ಟು ನೀಟಾಗಿ ಇಂಡಿಕೇಟ್ರಲ್ಲಿ ನಿಮಗೆ ಆಟೋಮೆಟಿಕ್ಕಾಗಿ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಎಷ್ಟು ನೀಟಾಗಿ ತೋರಿಸುತ್ತೆ ಅನ್ನೋದಕ್ಕೂ ನೋಡಿ, ಎರಡು ಟೈಮು ಸೇಮ್ ಲೆವೆಲ್ ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡಿದೆ, ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡಿದೆ, ಸಪೋರ್ಟಾಗಿ ಕೂಡ ಆ್ಯಕ್ಟ್ ಮಾಡಿದೆ. ಸೊ ಇವಾಗ ಈ ಲೆವೆಲ್ ಬಂದು ಇಲ್ಲಿಗೆ ಶಿಫ್ಟ್ ಆಗಲಿಕ್ಕೆ ಇನ್ನೂ ಮೂರು ನಿಮಿಷ ಬೇಕು. ಸೊ ಇನ್ನು ಮೂರು ನಿಮಿಷ ವೆಯ್ಟ್ ಮಾಡೋಣ ಅಂದರೆ ಮಾಡೋಣ, ನೋ ಪ್ರಾಬ್ಲಮ್. ವೆಯ್ಟ್ ಮಾಡೋಣ ಅಂದರೆ ನಿಮಗೆ ಅದ್ರ ಬಗ್ಗೆ ಬೇರೆ ಥಿಂಗ್ಸು ಗೈಡ್ ಮಾಡಬೇಕಲ್ಲ, ಸೊ ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ಯೂಸ್ಲೆಸ್ ಅದು. ಸೊ ಆ್ಯಕ್ಚುಲಾಗಿ ನಿನ್ನೆ ನೀವು ನಿನ್ನೆ ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ, ನಿನ್ನೆ ಎಕ್ಸ್ಪ್ಲನೇಷನ್ ಪ್ರಕಾರ market this was our zero level, ಇದನ್ನು ಬ್ರೇಕ್ಔಟ್ ಆದರೆ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಮೂವ್ ಬರುತ್ತೆ ಅಂತ. ತುಂಬ ಜನ ಸ್ಟೂಡೆಂಟ್ಸ್ಗಳದ್ದು ಮೆಸೇಜ್ ನೋಡಿದೆ, ಇದ್ರ ಮೇಲೆ ಈ ಫೈವ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗ್ತಿದ್ದಂಗೆ ತೊಗೊಂಡು ಸರ್ ಡಬಲ್ ಆಗಿದೆಯಂತೆ. ಆನೆಸ್ಟ್ಲಿ ಹೇಳ್ತೀನಿ, ನಾವು ತಗೊಂಡು ಪ್ರೈಸ್ಗಳು ಡಬಲ್ ಆಗಿದೆ, ಆಲ್ಮೋಸ್ಟ್ ನಿಯರ್ ಟು ಡಬಲ್ ನಮಗೆ ಹೋಯ್ತು, ವೆರಿ ಫಾಸ್ಟ್ ಅಪ್ಸೈಡ್ ಮೂವ್ ಆಗಿದೆ ಅಂತ. ಯಾರು ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಏನಂದರೆ ನಾನು ನಿಮಗೆ ಕ್ಲಿಯರಾಗಿ ಹೇಳಿದೆ, ಈ ಲೆವೆಲ್ಲು ಒಂದು ಶಾರ್ಪ್ ಸೆಲ್ಲಿಂಗ್ ಝೋನ್ ಇದು, ಇಲ್ಲಿಂದ ಬ್ರೇಕ್ಔಟ್ ಆದರೆ ಒಂದು ಶಾರ್ಪ್ ಅಪ್ಸೈಡ್ ಮೂವ್ ಸಿಗುತ್ತೆ ಅಂತ ಡೆಫಿನೆಟಾಗಿ ಅವ್ರು ಕ್ಯಾಪ್ಚರ್ ಮಾಡಿದ್ದಾರೆ ಕೂಡ. ಹ್ಯಾಪಿ. ನಾನು ಕ್ಯಾಪ್ಚರ್ ಮಾಡಿಲ್ಲ, ಯಾಕೆ? ನಾನು ಕ್ಲಿಯರಾಗಿ ಹೇಳ್ತೀನಿ, ನಾನು ಬೆಳಿಗ್ಗೆನೇ ಪ್ರಾಫಿಟ್ ಮುಗಿದು ಹೋಗಿದೆ, ಟ್ರೇಡ್ ಮುಗಿದು ಹೋಗಿದೆ, ಮತ್ತೆ ನಾನು ಟ್ರೇಡ್ ಮುಗಿದ್ಮೇಲೆ ಸಿಸ್ಟಮ್ನೇ ನೋಡ್ಲಿಕ್ಕೆ ಹೋಗೋದಿಲ್ಲ. ಸ್ಟೂಡೆಂಟ್ಸ್ಗಳಿಗೆ ಅಪ್ಡೇಟ್ಸ್ ಮಾಡಬೇಕಾದ್ರೆ ಮಾತ್ರನೇ ಮತ್ತು ನಾನು ಆಮೇಲೆ ಸಿಸ್ಟಮ್ ನೋಡೋದು. ಸಿಸ್ಟಮ್ ಬಿಡ್ತೀನಿ, ಬೇರೆ ಏನಾದರೂ ನಾನು ಪರ್ಸ್ನಲ್ ವರ್ಕ್ಸ್ ಇರ್ಬೋದು, ಇಲ್ಲ ಲೈಕ್ ಬುಕ್ ರೀಡಿಂಗ್ಸ್ ಇರ್ಬೋದು, ಇಲ್ಲ ಅಂದರೆ ಲೈಕ್ ಯೂಟ್ಯೂಬು ಸರ್ಚಸ್ಸು ಅದು ಇದು ಅಂತ ಏನೋ ಒಂದು ಮಾಡ್ಕೊಂಡು ಕೂತಿರ್ತೀನಿ ನಾನು. ಸೊ ಸೇಮ್ ವೇ ನೀವು ಕೂಡ ಅಷ್ಟೇ, ಒನ್ಸ್ your trade ಇವತ್ತು ನನ್ನ ಟ್ರೇಡ್ ಮುಗೀತಾ ಮತ್ತೆ ನಾನು ಟ್ರೇಡ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮತ್ತು ಟ್ರೇಡ್ ಮಾಡೋದ್ರಿಂದ ಅದು ಯೂಸ್ ಆಗೋದು ಕೂಡ ಇಲ್ಲ. ಅದೇ ರೀಸನ್ಗೆ ಒಂದು ಸಲ trade is over, no more trades. ನಾನು ಆಲ್ವೇಸ್ ಮೈಂಡ್ಸೆಟ್ ಅದು ನಂದು. ಸೊ ಅದೇ ರೀಸನ್ಗೆ ಈಗ ಮಾರ್ಕೆಟಲ್ಲಿ ಒಂದು ಸಲ ಟ್ರೇಡ್ ಮುಗೀತಪ್ಪ, ಈಗ ನಾನು ಹೋಲ್ಡ್ ಮಾಡಿದ್ದಿದ್ರೆ ಈ ಕ್ಯಾಂಡಲಲ್ಲಿ ನಾನು ಹೋಲ್ಡ್ ಮಾಡಿದ್ದೆ, ಇನ್ನು ನನಗಿವಾಗ ಆಲ್ಮೋಸ್ಟ್ ಕಾಸ್ಟು ಕಾಸ್ಟಲ್ಲಿ ಇರ್ತಿದ್ದೆ, ಓಕೆನಾ? ಓಕೆ, ಕಾಸ್ಟ್ ಲಾಸ್ಗಿಂತೂ ಹೋಗ್ತಿಲ್ಲ, ಕಾಸ್ಟು ಕಾಸ್ಟಲ್ಲಂತೂ ಇರ್ತಿದ್ದೆ. ಬಟ್ ಕಾಸ್ಟು ಕಾಸ್ಟ್ ಇಂಪಾರ್ಟೆಂಟ್ ಅಲ್ಲ ನನಗಿಲ್ಲಿ. ಟ್ರೇಡ್ನ ನಿಮ್ಮ ದಿನದ ಟಾರ್ಗೆಟ್ನ ಮಾರ್ಕೆಟ್ ಕೊಡ್ತಾ just move out from the market. ಏನು ಮಾಡಬೇಕಾಗತ್ತೆ, ಅದರಿಂದ ಮೂವ್ ಔಟ್ ಆಗಲೇಬೇಕಲ್ವ? ಸೊ ಅದನ್ನೇ ನಾನು ನಿಮಗೆ ಹೇಳ್ತಿರೋದು. ಸೊ ಕಲೀರಿ, ಕಲಿಯ ಟ್ರೇಡ್ ಮಾಡೋರ ಹತ್ರ ಕಲೀರಿ. ಸುಮ್ಮನೆ ಲೈಕು ನಾ ಈ ನಾರ್ತ್ ಇಂಡಿಯಾದವರು ಹಿಂದೆ ಬಿದ್ದು ನಿಮ್ಮ ಲೈಫ್ನ ಹಾಳು ಮಾಡ್ಕೊಬೇಡಿ. ನಾರ್ತ್ ಇಂಡಿಯಾದವರು ನಿಮ್ಗೆ ಯಾವತ್ತೂ ಟ್ರೇಡರ್ ಮಾಡೋದಿಲ್ಲ, ಅವರು ನಿಮ್ಮನ್ನು ಆಲ್ವೇಸು ಟ್ರ್ಯಾಪ್ ಮಾಡ್ತಾರೆ. ಲೈಕ್ ಕಾಲ್ ಟಿಪ್ಸ್ ಇರ್ಬೋದು, ಮತ್ತೊಂದು ಮಗ್ದೊಂದು ಇರ್ಬೋದು, ಆ ಥರ. ಇನ್ನು ಕೆಲವರು ಇರ್ತಾರೆ ಲೈಕ್ ನಿಮಗೆ like whatever North India side ಅವ್ರಿಗೇ ನಾನು ನಿಮಗೆ ಎಕ್ಸ್ಪೆಷಲಿ ಗೈಡ್ ಮಾಡೋದು, because ನನಗೆ ನಾರ್ತ್ ಇಂಡಿಯಾ ಸೈಡ್ ಅವ್ರಿಗೇ ಜಾಸ್ತಿ communication ಕಾಂಟ್ಯಾಕ್ಟ್ಸ್ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಕೆಲವರು ಲೈಕ್ ನಿಮಗೆ ಒಂದೇ ಥರದ ಕಾಲ್ ಟಿಪ್ಸ್ನ ಫಿಫ್ಟಿ ಫಿಫ್ಟಿ ಕೊಟ್ಟು ಅದರಲ್ಲಿ ಐವತ್ತು ಜನ ಪಾಸ್ ಆದವ್ರನ್ನ ನಿಮಗೆ ಯಾರು ಈಗ ನಿಮಗೆ ಒಂದು ಪುಟ್ಟು ಕಾಲು ಎರಡನ್ನೂ ಒಂದೇ ಸ್ಟ್ರೈಕ್ ಪ್ರೈಸಲ್ಲಿ ಕೊಟ್ಟಾಗ ಒಂದು ಸೈಡಿಗೆ ಮೂವ್ ಆಗುತ್ತೆ ಅದು. ಆ ಒಂದು ಸೈಡಿಗೆ ಮೂವ್ ಆದವ್ರಿಗೆ ನಿಮಗೆ ಕೆ ಇದು ಮಾಡೋದು ಲೈಕು ನೀವು ನಮ್ಮ ಸರ್ವಿಸ್ ತೊಗೊಳ್ಳಿ ಅನ್ನೋದು, ಇನ್ನು ಮೂವ್ ಆಗದೆ ಇರೋರನ್ನ ಬ್ಲಾಕ್ ಲಿಸ್ಟ್ಗೆ ಹಾಕೋದು. So that is common they are doing. So ಅದೇ ರೀಸನ್ಗೆ ಅದರಲ್ಲಿ ನೀವು ಯಾರು ಬಕ್ರ ಆಗ್ತೀರಾ ಯಾರು ಬಕ್ರ ಆಗಲ್ಲ ಅಂತ ಯಾರಿಗೆ ಗೊತ್ತು ಅಲ್ವಾ? ಸೊ ಅದೇ ರೀಸನ್ಗೆ ನಾನು ನಿಮಗೆ ಗೈಡ್ ಮಾಡ್ತಿರೋದು. ಸೊ ಬಿ ಕೇರ್ಫುಲ್, ಅವರಿಂದ ಆದಷ್ಟು ದೂರ ಇರಿ. ಆದಷ್ಟು ದೂರ ಇದ್ದಷ್ಟು ನಿಮಗೆ ತುಂಬಾ ಇಂಪಾರ್ಟೆಂಟು, ತುಂಬಾ ಮೈಂಡ್ಸೆಟ್ ಕೂಡ ನಿಮ್ಮದು ಕಾಮ್ ಆಗಿರುತ್ತೆ, ಓಕೆನಾ? Otherwise you never become trader ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾಮ್ ಮೈಂಡ್ಸೆಟ್ ತುಂಬಾ ಇಂಪಾರ್ಟೆಂಟು. ಸ್ಟೂಡೆಂಟ್ಸಿಗೆ ನಾನು ಇವತ್ತು ನಾನು ಟ್ರೇಡ್ ಮಾಡಿದ್ದೀನಿ, ಬಟ್ ಸ್ಟಿಲ್ ಸ್ಟೂಡೆಂಟ್ಸಿಗೆ ನಾನು ಹೇಳಿದ್ದೆ ಇಲ್ಲಿ ಟ್ರೇಡ್ ಝೋನ್ ಅಲ್ಲ ಇದು, ನೋ ಟ್ರೇಡ್ ಅಂತ. ಯಾಕೆ ಅಂತ ಹೇಳಿದೆ ಅಂದರೆ ಇದೇ ರೀಸನ್. ಅವ್ರೇನು ಮಾಡ್ತೀರಾ, ನೀವು ಸಪೋಸ್ ಲೆವೆಲ್ಸ್ಗಳು ನೋಡೋದಿಲ್ಲ, ಕ್ಯಾಂಡಲ್ ಸ್ಟಿಕ್ಸ್ಗಳು ನೋಡ್ಕೊಂಡು ಟ್ರೇಡ್ ಎತ್ಕೊಳ್ಳೋಕೆ ಹೋಗ್ತೀರಾ, ಕ್ಯಾಂಡಲ್ ಸ್ಟಿಕ್ಸ್ ನೋಡಿ ಟ್ರೇಡ್ ತೊಗೊಳ್ತೀರಾ, ಇಲ್ಲಿ ಟ್ರ್ಯಾಪ್ ಆಗಿ ಹೋಗ್ತೀರಾ. ಇವಾಗ ಇಲ್ಲಿ ರಿಟರ್ನ್ ಆಗ್ತಿದೆಯಲ್ಲ, ಇಲ್ಲಿ ಟ್ರ್ಯಾಪ್ ಆಗ್ತೀರಾ. ನಾವು ಶಿಫ್ಟೆಡ್ ಹೇಳಿದ್ನಲ್ಲ ಶಿಫ್ಟ್ ಆಗುತ್ತೆ ಅಂತ, ಶಿಫ್ಟ್ ಆಯ್ತು ಇವಾಗ. ಸೊ this is how ನಿಮಗೆ ಇವಾಗ ನಿಮಗೆ ಶಿಫ್ಟ್ ಆಗ್ತಾ ಶಿಫ್ಟ್ ಆಗ್ತಾ ಏನಾಗ್ತಿದೆ, ರೆಸಿಸ್ಟೆನ್ಸ್ಗಳು ಜಾಸ್ತಿ ಆಗ್ತಿದ್ದಾವೆ ಮೇಲಕ್ಕೆ, ಮೇಲೆ ರೆಸಿಸ್ಟೆನ್ಸ್ ಜಾಸ್ತಿ ಆಗ್ತಿದ್ದಾವೆ, ಸಪೋರ್ಟ್ಸ್ಗಳು ರೆಡ್ಯೂಸ್ ಆಗ್ತಿದ್ದಾವೆ. ಸಪೋರ್ಟ್ ರೆಡ್ಯೂಸ್ ಆಗ್ತಿದೆ ಅಂದರೆ ನಥಿಂಗ್ ಬಟ್ ಮಾರ್ಕೆಟ್ ಇಲ್ಲಿಂದ ಕೆಳಗಡೆ ಬಂದರೆ no more supports in the market. ಅದನ್ನೇ ನಾನು ನಿಮಗೆ ಹೇಳ್ತಿರೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Happy weekend, thank you all.